ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಕೆ ಇ ಎ ಕಾಲ್ಫಾರ್ಮ್ ಆಗಿರೋದ್ರಿಂದ ಎಲ್ಲರೂ ಸೀರಿಯಸ್ ಆಗಿ ಓದ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಸ್ಟಡಿ ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಅಂದರೆ ಯಾವ ರೀತಿ ನಾವು ಓದಿದ್ದನ್ನು ಈಸಿಯಾಗಿ ನೆನಪಲ್ಲಿ ಇಟ್ಕೊಳ್ಳೋದು, ನೆನಪಲ್ಲಿ ಇಟ್ಕೊಂಡು ಯಾವ ರೀತಿ ಅದನ್ನು ನಾನು ಮೆಮೊರೈಸ್ ಮಾಡಬೇಕು ಅನ್ನೋ ಥರ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂತಂದರೆ ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ತುಂಬ ಥರ ಮೆಥಡ್ಸ್ಗಳಿದೆ. ಅದರಲ್ಲಿ ಒಂದು ಮೆಥಡ್ಸ್ನ ನಾನು ಇವತ್ತು ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಇವತ್ತು ನಮ್ಮ ಮಗುಗೆ ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿದ್ದರು. ಸೊ ಆ ಜೊತೆ ಜೊತೆಯಲ್ಲೇ ಮಾಡ್ಕೊತ ನಾನು ಓದ್ತಾ ಇದ್ದೆ. ನಾನಿವತ್ತು ಮ್ಯಾಗ್ಝಿನ್ನ ಓದಿದ್ದು ಫ್ರೆಂಡ್ಸ್. ಇದು ಸ್ಪರ್ಧಾ ಹರಿವು ಮ್ಯಾಗ್ಝಿನ್ನ ತೊಗೊಂಡಿದ್ದೆ. ಸೊ ಅದನ್ನು ಕಂಪ್ಲೀಟ್ ಮಾಡಬೇಕಾಗಿತ್ತು. ಏಕೆಂತಂದರೆ ಇತ್ತೀಚೆಗೆ ಕರೆಂಟ್ ಅಫೇರ್ಸಲ್ಲೇ ಜಾಸ್ತಿ ಕೇಳ್ತಾ ಇರೋದ್ರಿಂದ ಕರೆಂಟ್ ಅಫೇರ್ಸಲ್ಲೇ ನಾವು ಎಥಿಕಲ್ ಸಬ್ಜೆಕ್ಟ್ನು ಸಹ ಕಂಪ್ಲೀಟ್ ಮಾಡ್ಕೊತಾ ಹೋಗಬೇಕು. ಅದರಿಂದನೇ ಜಾಸ್ತಿ ಮಾರ್ಕ್ಸ್ ಸ್ಕೋರ್ಸು ಬರುವಂಥ ಸಾಧ್ಯತೆಗಳಿದೆ. ಹಂಗಾಗಿ ಯಾವುದೇ ಸಬ್ಜೆಕ್ಟ್ ಆಗಲಿ ಅದನ್ನು ಈಗಂತೂ K E A exams call form ಮಾಡೋದ್ರಿಂದ ತುಂಬಾ ಇನ್ಡೆಪ್ತಾಗಿ ಕೇಳುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಂಗಾಗಿ ನಾವು ಇನ್ಡೆಪ್ತಾಗಿ ಓದಬೇಕು. ಬರೀ ಓದೋದ್ರಿಂದ ನೆನಪಲ್ಲಿ ಇರುತ್ತಾ? ಓದಿದ್ರೆ ಸಾಕಾ? ಆಗೋದೇ ಇಲ್ಲ ಫ್ರೆಂಡ್ಸ್. ಯಾಕೆಂತಂದರೆ ನಮ್ಮ ಮೆಮೊರಿಯಲ್ಲಿ ಟೂ ಟೈಪ್ಸ್ ಇದೆ, long time memory, short time memory. ನಾವು ಏನು ಓದಿದ್ದೀವಿ ಅದೆಲ್ಲ ಮೊದಲ ಮೊದಲು ಶಾರ್ಟ್ ಟೈಮ್ ಮೆಮೊರಿಗೆ ಹೋಗಿ ಸೇವ್ ಆಗುತ್ತೆ. ಅದನ್ನು ನಾವು ಲಾಂಗ್ ಟೈಮ್ ಮೆಮೊರಿಗೆ ಕನ್ವರ್ಟ್ ಮಾಡೋದು ಹೇಗೆ? ಈ ಲಾಂಗ್ ಟೈಮ್ ಮೆಮೊರಿಗೆ ಕನ್ವರ್ಟ್ ಮಾಡೋದ್ರಿಂದ ಏನು ಯೂಸು? ಇದರಿಂದ ನಾವು ಇವಾಗ ಯಾವುದೇ ಒಂದು ಸಬ್ಜೆಕ್ಟನ್ನ ನೋಡ್ತಿದ್ದಂಗೆ ಈ ಘಟನೆ ನಡೆದಿದ್ದು ಇದೇ ಇಯರಲ್ಲಿ ಓ ನಡೆದಿದೆ ಅಂತಂದ್ಬಿಟ್ಟು ಹೇಳ್ತೀವಲ್ವ, ಅದನ್ನು ನೋಡ್ತಿದ್ದಂಗೆ ಹೇಳ್ತಾ ಇದ್ದೀವಿ ಅಂತಂದರೆ ಅದು ಲಾಂಗ್ ಟೈಮ್ ಮೆಮೊರಿಗೆ ಹೋಗಿ ಸೇವ್ ಆಗಿದೆ ಅಂತಂದ್ಬಿಟ್ಟು. ಇದನ್ನು ನಾವು ರಿವಿಷನ್ ಮಾಡೋದ್ರಿಂದ, ಹೆಚ್ಚು ಬಾರಿ ರಿವಿಷನ್ ಮಾಡೋದ್ರಿಂದ ಇದು ಲಾಂಗ್ ಟೈಮ್ ಮೆಮೊರಿಗೆ ಹೋಗಿ ಸೇವ್ ಆಗುತ್ತೆ. ಈ ಮೆಮೊರಿ ಮೆಮೊರೈಸ್ ಮಾಡೋದು ಹೆಂಗೆ ಅಂತಂದರೆ ಕೆಲವೊಂದು ಟ್ರಿಕ್ಸ್ ಇದೆ ಫ್ರೆಂಡ್ಸ್. ಸೊ ಆ ಟ್ರಿಕ್ಸ್ಗಳನ್ನ ನೀವು ಯೂಸ್ ಮಾಡ್ತಾ ಹೋಯ್ತು ಅಂದರೆ ನೀವು ಬೇಗನೆ ಅದನ್ನು ಮೆಮೊರೈಸ್ ಮಾಡ್ಬೋದು. ಸೊ ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಿದ್ದೀನಿ. ನಮಗೆ ಈ ಫೀಲ್ಡಲ್ಲಿ ಹಾರ್ಡ್ ವರ್ಕ್ ಎಷ್ಟು ಇಂಪಾರ್ಟೆಂಟೋ ಅದೇ ಥರ ಸ್ಮಾರ್ಟ್ ವರ್ಕು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಏನೇ ಒಂದು ನಾವು ಓದ್ತಾ ಇದ್ದೀವಿ ಅಂತಂದರೆ ಅದು ಒಂದು ಸ್ವಲ್ಪ ಫನ್ನಿ ಆಗಿರಬೇಕು. ಮೈಂಡು ಯಾವಾಗಲೂ ನಮಗೆ ಫನ್ನ ಇಷ್ಟಪಡುತ್ತೆ, ಮತ್ತು ಸ್ಟೋರೀಸ್ನ ಇಷ್ಟಪಡುತ್ತೆ, ಮತ್ತು ಟ್ರಿಕ್ಕಿ ಟ್ರಿಕ್ಕಿ ಆಗಿರೋ ಒಂದು ಚಾಲೆಂಜ್ ಆಗಿರುವಂತಹ ಒಂದು ವಿಷಯಗಳನ್ನ ಮೆಮೊರಿ ಇಷ್ಟಪಡುತ್ತೆ. ಸೊ ಅದೇ ಥರನೇ ನಾವು ಮೈಂಡ್ಗೆ ಫೀಡ್ ಮಾಡ್ತಾ ಹೋಗಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಾವು ಏನು ಅಂತಂದರೆ ಯಾವ್ದಾನ ಒಂದು ಸಬ್ಜೆಕ್ಟ್ನ ಓದ್ತೀವಿ ಅಂದ್ಕೊಳ್ಳಿ. ನಾನು ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಹೇಳೋದು, ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಎಷ್ಟೋ ವಿಷಯಗಳನ್ನ ನಾವು ಬೇರೆ ದೇಶಗಳಿಂದ ಎರವಲು ಪಡ್ತಿದ್ದೀವಿ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನಾವು ಬ್ರಿಟನ್ ಸಂವಿಧಾನದಿಂದ
ಕ್ಯಾಬಿನೆಟ್ ಪದ್ಧತಿ, ಸಂಸದೀಯ ಸೌಲಭ್ಯ, ಸಂಸದೀಯ ಪದ್ಧತಿ, ಶಾಸನೀಯ ನಿಯಮ, ಕಾನೂನು ಆಧಿಪತ್ಯ, ಏಕನಾಗರಿಕತ್ವ,
ದ್ವಿಸದನ ರಿಟ್ಗಳು. ಇಷ್ಟು ಪಾಯಿಂಟ್ಗಳನ್ನ ನಾವು ಬ್ರಿಟನ್ ಸಂವಿಧಾನದಿಂದ ಎರವಲು ಪಡೆದಿದ್ದೀವಿ. ಇದನ್ನು ನಾವು ಹಾಗೇನೆ ನೆನ್ಪಿಟ್ಕೋಬೇಕು ಅಂತ ಅಂದಾಗ ಮೈಂಡು ತಗೊಳ್ಳೋಕ್ಕೆ ಸ್ವಲ್ಪ ಕಷ್ಟಪಡುತ್ತೆ. ನಾವು ಪ್ರಾಕ್ಟೀಸ್ ಮಾಡಬೇಕು ರಿಪೀಟ್ ರಿಪೀಟಾಗಿ, ಮತ್ತು ಬೇರೆ ಬೇರೆ ಟ್ರಿಕ್ಗಳನ್ನ ಟ್ರೈ ಮಾಡಬೇಕಾಗುತ್ತೆ. ಬಟ್ ನಾನು ಇದನ್ನು ಸ್ಟೋರಿ ಮೆಥಡಾಗಿ ಸೇವ್ ಮಾಡ್ಕೊಂಡಿದ್ದೀನಿ. ಹೆಂಗೆ ಅಂತಂದರೆ ಒಂದು ಸಲ ಹೇಳ್ತೀನಿ ಕೇಳಿ.
ಬ್ರಿಟಿಷರು ಒಂದು ಕ್ಯಾಬಿನೆಟ್ನ ಸ್ಥಾಪನೆ ಮಾಡ್ತಾರೆ. ಕ್ಯಾಬಿನೆಟ್ನ ಸ್ಥಾಪನೆ ಮಾಡಿಬಿಟ್ಟು ಅದಕ್ಕೆ ಎಲ್ಲ ರೀತಿಯ ಸಂಸದೀಯ ಸೌಲಭ್ಯಗಳನ್ನ ಕೊಡ್ತಾರೆ. ಸಂಸದೀಯ ಪದ್ಧತಿನೂ ಸಹ ಜಾರಿ ಮಾಡ್ತಾರೆ. ಇದೇ ಥರ ಇರಬೇಕು ಸಂಸತ್ತು ಅಂತ ಅಂದ್ಬಿಟ್ಟು ಒಂದು ಪದ್ಧತಿನ ಜಾರಿ ಮಾಡ್ತಾರೆ. ಈ ಸಂಸತ್ತಿಗೆ ಬರೀ ಪದ್ಧತಿನೇ ಹೇಳಿದ್ರೆ ಸಾಕಾ? ಅದಕ್ಕೂ ಒಂದು ರೂಲ್ಸ್ ಮಾಡಬೇಕಲ್ವ? ಸೊ ಶಾಸನೀಯ ನಿಯಮಗಳನ್ನ ಸಹ ಜಾರಿ ಮಾಡ್ತಾರೆ. ಈ ಜಾರಿ ಮಾಡಿ ಆದಮೇಲೆ ಒಂದು ಕಾನೂನನ್ನು ಸಹ, ಒಂದು ರೂಲ್ಸ್ ಅಂತ ಮಾಡಿದ್ಮೇಲೆ ಅದನ್ನು ಪೋಷಿಸೋಕ್ಕೋಸ್ಕರ ಕಾನೂನನ್ನು ಸಹ ತರ್ತಾರೆ. ಇದನ್ನು ಎಲ್ಲರೂ ಪಾಲಿಸಬೇಕು ಅಂತಾರೆ. ಎಲ್ಲರೂ ಪಾಲಿಸಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕರು ಸಹ ಪಾಲಿಸಬೇಕು. I mean ಏಕನಾಗರಿಕತ್ವ, ಪ್ರತಿಯೊಬ್ಬರು ಸಹ ಇದನ್ನು ಪಾಲಿಸಬೇಕು. ಮತ್ತು ಇದಕ್ಕೆ ಎರಡು ಮಾತೇನಾದರೂ ಮಾತಾಡಿದ್ರೆ ಅವರ ವಿರುದ್ಧ ರಿಟ್ನ ಜಾರಿ ಮಾಡ್ತಾರೆ. ಎರಡು ಮಾತು ಅಂದರೆ ದ್ವಿಸದನ ಅಂದ್ಕೊಳ್ಳಿ. ಸೊ ಎರಡು ಮಾತಾಡಿದ್ರೆ ಅವರ ವಿರುದ್ಧ ರಿಟ್ನ ಜಾರಿ ಮಾಡ್ತೀವಿ ಅಂತಂದ್ಬಿಟ್ಟು ಹೇಳಿದ್ರು. ಈ ಥರ ನಾವು ಟ್ರಿಕ್ ಮಾಡಿ ಮೈಂಡಲ್ಲಿ ಹೇಳ್ಕೊಂಡ್ರೆ ಒಂದು ಸ್ಟೋರಿ ಮೆಥಡಾಗಿ ಈಸಿಯಾಗಿ ನೆನಪಿರುತ್ತೆ. ಈ
ನೀವು ಎಷ್ಟೇ ನನಗೆ ನೆನಪಾಗ್ತಿಲ್ಲ ಮೇಡಮ್, ನನಗೆ ಯಾವ ರೀತಿ ಓದಿದ್ರೂ ಸಹ ನೆನಪಾಗ್ತಿಲ್ಲ ಅಂತ ಅಂದಾಗ, ಅಂಥ ಕಷ್ಟ ಕಷ್ಟ ವರ್ಡ್ಸ್ಗಳಿದೆ ಅಂತ ಅಂದಾಗ ನೀವು ಅದನ್ನು ಯಾವ ರೀತಿ ನಾವು ಯಾವ ಥರ ಟ್ರಿಕ್ ಮಾಡಿದ್ರೆ ನಮಗೆ ನೆನಪಲ್ಲಿರುತ್ತೆ ಅನ್ನೋ ಥರ, ಅದಕ್ಕೆ ಅರ್ಥನೇ ಇರಬೇಕು ಅನ್ನೋ ಹಂಗೇನಿಲ್ಲ. ಆ ಕತೆಗೆ ಅರ್ಥನೇ ಇರಬೇಕು, ಅದು ಹಿಂಗೆ ಇರಬೇಕು ಹಂಗೆ ಇರಬೇಕು ಅನ್ನೋಲ್ಲ. ನಿಮ್ಮ ಮೈಂಡ್ಗೆ ನಿಮ್ಗೆ ಅರ್ಥ ಆಗೋ ರೀತಿ ಯಾವ ಥರ ನೆನ್ಪಿಟ್ಕೋಬೇಕು, ಇಷ್ಟು ಪದಗಳನ್ನ ಸೇರಿಸ್ಬಿಟ್ಟು ಒಂದು ಸ್ಟೋರಿ ಥರ ಮಾಡ್ಕೊಂಬಿಡಿ. ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ಬೋದು, ಈ ಸ್ಟೋರಿನ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಇದು ಒಂದು ಸಲ ನೀವು ಮಾಡಿಬಿಟ್ಟು ನೆನಪಲ್ಲಿ ಇಟ್ಕೊಂಡ್ರೆ ಮತ್ತೆ ಮತ್ತೆ ಮರ್ತೋಗೋದಾಗಲಿ ಅಥವಾ ನೆನಪಿಲ್ದಲೇ ಇರೋದಾಗಲಿ ಆ ಥರ ಎಲ್ಲ ಆಗೋದೇ ಇಲ್ಲ. ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನೀವು ಈ ಥರ ಟ್ರಿಕ್ಸ್ ಮಾಡಿಕೊಂಡು ಮೆಮೊರೈಸ್ ಮಾಡ್ಕೊತಾ ಓದ್ಕೊಳ್ಳಿ. ಓದಿದ್ದನ್ನ ಅದು ಲಾಂಗ್ ಟೈಮ್ ಮೆಮೊರಿಗೆ ಹೋಗೋವರೆಗೂ ಡೈಲಿ ಆದರೂ ಒಂದು ಸಲಿನಾದ್ರು ತೆಗೆದ್ಬಿಟ್ಟು ಅದನ್ನು ರಿವಿಷನ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಡೇ ಓದ್ತಾ ಇದ್ದೀನಿ, ಹೊಸ ಬುಕ್ನ ಓದ್ತಾ ಇದ್ದೀನಿ, ಹೊಸ ಚಾಪ್ಟರ್ನ ಓದ್ತಾ ಇದ್ದೀನಿ ಅಂತಂದಾಗ ನೀವು ಎಸ್ಟರ್ಡೇ ಏನು ಓದಿರ್ತೀರ, ಏನು ಟ್ರಿಕ್ಸ್ ಮಾಡ್ಕೊಂಡಿರ್ತೀರ, ಯಾವ ಥರ ನೀವು ಮೆಮೊರೈಸ್ ಮಾಡಿರ್ತೀರ, ಅದನ್ನು ಒಂದು ಸಲ ತೆಗೆದು ನೋಡಿ ಅದು ನೆನ್ಪು ಬರ್ತಾ ಇದೆಯಾ ನೆನ್ಪು ಬರ್ತಾ ಇದೆಯಾ ಇಲ್ವಾ ಅನ್ನೋ ಥರ ನೀವು ಒಂದು ಸಲ ವಿಶ್ಲೇಷಣೆ ಮಾಡಬೇಕು. ಮಾಡಿ ಅದು ಬರ್ತಾ ಇಲ್ಲ ಅಂತ ಅಂದಾಗ ಅದನ್ನು ಹೆಚ್ಚು ಬಾರಿ ನೀವು ಪುನರಾವರ್ತನೆ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ನೀವೆಷ್ಟು ಬಾರಿ ನೀವು ಪುನರಾವರ್ತನೆ ಮಾಡ್ತೀರಾ ಅಷ್ಟು ನಿಮಗೆ ಮೆಮೊರೈಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಎಷ್ಟು ಓದಿದ್ದೀವಿ ಅನ್ನೋದಕ್ಕಿಂತ ನಮಗೆ ಎಷ್ಟು ನೆನಪಿಲ್ ನೆನಪಲ್ಲಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಕಾನ್ಸೆಪ್ಟನ್ನ ಕ್ಲಿಯರ್ ಮಾಡ್ಕೊತ ಹೋಗಿ. ಕಾನ್ಸೆಪ್ಟನ್ನ ಕ್ಲಿಯರ್ ಆದಮೇಲೆ ಅದರಲ್ಲಿ ಬರುವಂತಹ ಫ್ಯಾಕ್ಟ್ಸ್ನ ನೀವು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಬರೀ ಅರ್ಥ ಮಾಡ್ಕೊಂಡ್ರೆ ಸಾಲದು, ಕೆಲವೊಂದು ಪಾಯಿಂಟ್ಸ್ಗಳಿರ್ತವೆ, ಫ್ಯಾಕ್ಟ್ಸ್ಗಳಿರ್ತವೆ, ಒಂದು ಲೈನ್ ಕ್ವಶನ್ಸ್ ಇರ್ತವೆ, ಮತ್ತು ಇಸ್ವಿಗಳೆಲ್ಲ ಇರ್ತವೆ. ಸೊ ಇವನ್ನೆಲ್ಲ ನೀವು ಆದಷ್ಟು ಮೆಮೊರೈಸ್ ಮಾಡ್ಕೊತ ಹೋಗಬೇಕು. ಎಲ್ಲರೂ ಹೇಳ್ತಾರೆ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೋಬೇಕು ಅಂತ. ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಂಡಿದ್ದೀವಿ ಆಯಿತು, ಆದರೆ ಅದರಲ್ಲಿರುವಂಥ ಫ್ಯಾಕ್ಟ್ಸ್ನು ನೆನಪಲ್ಲಿ ಇಟ್ಕೊಬೇಕಲ್ವಾ? ಈ ಮೆಮೊರೈಸ್ ಮಾಡೋದಕ್ಕೆ ತುಂಬಾ ಟ್ರಿಕ್ಸ್ ಇದೆ ಫ್ರೆಂಡ್ಸ್. ಅದರಲ್ಲಿ ಸ್ಟೋರಿ ಮೆಥಡ್ ಅನ್ನೋದು ಸಹ ಒಂದು ಅಷ್ಟೇ. ನಿಮಗೆ ಇನ್ನೂ ಹೆಚ್ಚೆಚ್ಚು ಈ ಥರ ನಿಮಗೆ ಏನಾದರೂ ಟ್ರಿಕ್ಸ್ ಬೇಕು ಮೇಡಮ್ ಅಂತ ಅಂದರೆ ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ. Thanks for watching.